ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಮೇ ಬಿ ಗೊತ್ತಾದ ತಕ್ಷಣ ಟ್ಯೂಸ್ಡೇ ಮೊದಲು ಹೋದಂಥವ್ರಂದ್ರೆ ನೀವೇ ಅಂತ ಅನ್ಸುತ್ತೆ. ಹೋಗಿ ಮಾತನಾಡಿಸಿ ಅವ್ರಿಗೆ ಸಾಂತ್ವನ ಹೇಳಿ ಬರ್ತೀರಾ. ಆ ಕ್ಷಣದ ಬಗ್ಗೆ ಹೇಳೋದಾದ್ರೆ ಏನು ನೆನ್ಪು ಮಾಡ್ಕೊಳ್ತೀರಾ?
ನಾನು ತುಂಬ ಮಾಧ್ಯಮಗಳಲ್ಲಿ ಇವಾಗಲೇ ಹೇಳಿರೋದು ಇದನ್ನೇ. ನಾನಲ್ಲಿ ಹೋದಾಗ, ನಾನಲ್ಲಿ ಆ್ಯಕ್ಚುಲಿ ಆಕಸ್ಮಿಕವಾಗಿ ಅಲ್ಲಿದ್ದೆ ನಾನು. ಮತ್ತು ನಾನು ಅಲ್ಲಿದ್ದಾಗ ವಿಷಯ ಗೊತ್ತಾದಾಗ, ದುರ್ಗದಲ್ಲೇ ಆಗಿರೋಂಥ ಘಟನೆ ಅಂದರೆ ದುರ್ಗದ ಹುಡುಗಂಗೆ ಹಿಂಗಾಗಿದೆ ಅಂತ ಗೊತ್ತಾದಾಗ ನನ್ನ ಮನಸ್ಸು ತಡೀಲಾರ್ದಂಥ ಘಟನೆ, ಅರೆ ಏನಾಗಿದೆ ಅಂತ ನನಗೆ ಅರೆಬರೆ ಗೊತ್ತಾಗಿರೋ ಅಂಥ ವಿಷಯ. ನಾನು ದೌಡಾಯಿಸಿ ಹೋದೆ. ನನಗೆ ನನ್ನ ಪಾರ್ಟಲ್ಲಿ I couldn't control and I couldn't stop myself. ನಾನು ಹೋದೆ. ನಾನಲ್ಲಿ ಹೋದಾಗ ನನಗೆ ತುಂಬ ಅಂದರೆ ತುಂಬ ಒಂದು ಮುಗ್ಧತೆ ಇರುವಂಥ ಒಂದು ಹೆಣ್ಮಗು ಕಂಡು ಬಂತು. ಮತ್ತು ಕಡುಬಡವರು ಮನೆಯಲ್ಲಿ ತಾನೊಬ್ಬನೇ ಇವಾಗ ರೇಣುಕಾ ಸ್ವಾಮಿ ಏನು ಮೃತಪಟ್ಟಂತ ಅವನ ಒಬ್ಬನೇ ದುಡಿಮೆಯಲ್ಲಿ ಮತ್ತು ಅವರ ತಂದೆಯ ಪೆನ್ಷನ್ನಲ್ಲಿ ನಡೀತಾ ಇದ್ದಂಥ ಒಂದು ಕುಟುಂಬ ಅಷ್ಟೇ. ಗರ್ಭಿಣಿ ಹೆಣ್ಣುಮಗಳು, ಅವಳನ್ನು ನೋಡಿದೆ ನಾನು. ಅವಳಿಗೆ ಏನು ಅಂದರೆ ಏನಾಗ್ತಿದೆ ಇಲ್ಲಿ, ನನ್ನ ಗಂಡ ಬಹುಶಃ ವಾಪಸ್ ಬರ್ತಾನೆ ಅನ್ನೋ ಒಂದೇ ಇನ್ನೂ ಹೋಪಲ್ಲಿ ಇರೋವಂಥ ಒಂದು ಹೆಣ್ಮಗಳು ಕಂಡ್ಲು. ಅವಳನ್ನು ನಾನು ಮಾತಾಡಿಸಿದಾಗ ನಾನು ಯಾರಂತನೂ ಅವಳಿಗೆ ಗೊತ್ತಿಲ್ಲ. ಆ ಥರದ್ದೊಂದು ಮುಗ್ಧತೆ ಅಂತೂ ಕಂಡು ಬಂತು. ಶಾಕಲ್ಲಿದ್ಲು. ಯಾಕಂದರೆ ಅಲ್ಲಿ ಇಲ್ಲಿ ಸತ್ತು ಹೋಗಿದ್ದಾನೆ ಅಂತಲೇ ನ್ಯೂಸ್. ಅವಳಿಗೆ TV ಹಾಕಕ್ಕೆ ಬಿಟ್ಟಿರಲಿಲ್ಲ, ಏನೋ ಫಾಲೋ ಅಪ್ಪಿಗೆ ಬಿಟ್ಟಿರಲಿಲ್ಲ. ರೇಣುಕಾಸ್ವಾಮಿಯ ತಂದೆ ತಾಯಿ ಬೆಂಗಳೂರಿಗೆ ಬಂದಿದ್ದರು. ಅವರ ಐಡೆಂಟಿಟಿ ಅಂದರೆ ಶವ ಐಡೆಂಟಿಟಿಗೋಸ್ಕರ ಬಂದಿದ್ದರು. ಮತ್ತು ಐಡೆಂಟಿಫೈ ಆಗೋಗಿತ್ತು, ಶವ ತೊಗೊಂಡು ಹೋಗಿ ವಾಪಸ್ಸು ಅನ್ನೋ ಥರದ್ದಕ್ಕೊಂದು ಅವರು ಶಾಕಲ್ಲೇ ಹೋಗಿದ್ದರು. ನನಗೆ ಇಷ್ಟೇ ಕಾಣಿಸ್ತಾ ಇದ್ದಿದ್ದು ಅವಳಿಗೆ. ಮತ್ತು ಅವರ ಮಾಮ ಇದ್ದರು, ಯಾರ ರೇಣುಕಾಸ್ವಾಮಿಯ ಮಾಮ ಇದ್ದರು. ಅವರು ತುಂಬ ಅಂದರೆ ಅವ್ರಿಗೆಲ್ಲ ಗೊತ್ತಾಗೋಗಿತ್ತು ಈ ಥರ ಆಗಿದೆ ಅನ್ನೋ ಘಟನೆ ಎಲ್ಲ ಅವ್ರು ನನಗೆ ವಿವರಿಸ್ತಾ ಇದ್ರು. ಅವ್ರ ಮನೆ ಹಿನ್ನೆಲೆ ಏನು, ಹೇಗೆ ಅವ್ರ ಮನೆತನ, ಅವರ ಸ್ವಭಾವ ಏನು, ಹುಡುಗಿ ಸ್ವಭಾವ ಏನು ಅಂತೆಲ್ಲ ಅವಳು ಹೇಳೋ ಅಂಥ ಪರಿಸ್ಥಿತಿಲಿ ಖಂಡಿತ ಇರಲಿಲ್ಲ. ಬಟ್ ಅವ್ರ ಮಾಮ ಒಬ್ಬರು ನನಗೆ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು, ಎಷ್ಟು ಮುಗ್ಧರಿದ್ದಾರೆ ಅವರು, ಮತ್ತು ಅವ್ರ ಮನೆಯಲ್ಲಿ ದಿನಚರಿ ಏನಿರ್ತಿತ್ತು ಅದನ್ನೆಲ್ಲ ಹೇಳ್ತಾಯಿದ್ರು ಅವ್ರು ನನಗೆ. ಅದ್ರಲ್ಲಿ ನನಗೆ ಇಷ್ಟೇ ಕಾಣಿಸ್ತಾ ಇದ್ದಿದ್ದು ದಟ್ ಇವ್ರು ಯಾರೂ ಒಂಥರ ತಾವಾಯಿತು ತಮ್ಮ ಪಾಡಾಯಿತು, ಇಂಥದ್ದು ಏನಾದರೂ ನಡೆದ್ರೆ ಸಿನಿಮಾಗಳಲ್ಲಿ ಮಾತ್ರ ನಡಿಬಹುದು ಅಂತ ಒಂದು ನಮ್ಮ ಮನೆಯಲ್ಲ ನಮ್ಗೆ ಅನ್ನೋಂಥದ್ದು ಒಂದು ಶಾಕಿಂಗ್ ಆಗಿ ಅವರು ಕೂಡ ರಿಸೀವ್ ಮಾಡ್ತಾಯಿದ್ರು.
ಅಂತ ಅನ್ಕೊಂಡಿದ್ರು.
ಅದನ್ನು ನಾನು ಗಮನಿಸಿದೆ. ಮತ್ತು ಅವಳಿಗೆ ಕೂಡ ಹಿಂಗಂತೆ ಹಂಗಂತೆ ಅಂತ ಸಿನಿಮಾನಲ್ಲಿ ನೋಡಬಹುದೇನೋ ಅಷ್ಟೇ ಅನ್ನೋ ಥರದ್ದು ಇತ್ತು. ನಾನು ಅದನ್ನು ನೋಡಿದೆ. ಅಣ್ಣ ಅವಳು ನಾನು ಕೇಳಿದೆ ಕೂಡ, ಯಾಕಂದರೆ ಎಲ್ಲ ಕಡೆ ಅಭಿಮಾನಿಯ ಸಾವು, ದರ್ಶನ್ನ ದರ್ಶನ್ ಅರೆಸ್ಟ್ ಆಗಿದ್ದಾರೆ ಅಷ್ಟೇ ನನಗೂ ಅರೆ ಬಾರೆ ಗೊತ್ತಿತ್ತಲ್ವ, ಅರ್ಧಂಬರ್ಧ ಸುದ್ದಿ ಗೊತ್ತಿತ್ತು ನನಗೆ. ನಾನು ಅಲ್ಲೊಂದು ಫಂಕ್ಷನ್ಗೆ ಹೋಗಿದ್ದೆ, ನಮ್ಮ ತಂದೆದೇ ಒಂದು ಫಂಕ್ಷನ್ ಇತ್ತು, ಅದಕ್ಕೆ ನಾನು ಗೆಸ್ಟಾಗಿ ಹೋಗಿದ್ದೆ. ಸೊ ನನಗೆ ವಿಷಯ ಗೊತ್ತಾಗಿದ್ದೆ ನಾನು ಫಂಕ್ಷನಲ್ಲಿ ಇದ್ದಾಗ. ಎಷ್ಟರ ಮಟ್ಟಿಗೆ ನಾನು ಗಮನ ಕೊಡೋಕ್ಕಾಯ್ತೋ ಅಷ್ಟು ನೋಡ್ಕೊಟ್ಟಿದ್ದೆ. ದರ್ಶನ್ನು ಚಿತ್ರದುರ್ಗದ ಒಬ್ಬ ಅಭಿಮಾನಿ, ದರ್ಶನ್ದೇ ಅಭಿಮಾನಿಯ ಕೊಲೆ ಹಾಗೆ ಪ್ರಕರಣದಲ್ಲಿ ಅರೆಸ್ಟ್ ಆಗಿದ್ದಾರೆ, ಇಷ್ಟೇ ನನಗೆ ಗೊತ್ತಾಗಿದ್ದಿದ್ದು. ಸೊ ನಾನಲ್ಲಿ ಹೋಗಿ ಅವ್ರನ್ನ ದರ್ಶನ್ ಅಭಿಮಾನಿನ ಅವರು ಅಂತ ಕೇಳಿದಾಗ, ಇಲ್ರಿ ಅವ್ರು ದರ್ಶನ್ ಅಭಿಮಾನಿ ಅಲ್ರಿ ಅಂತ ಹೇಳಿದ್ಲು ಅವಳು. ಸೊ ನನಗೆ ಅದು ಅದೇ ಊರಿನವಳು ನಾನು ಆಗಿರೋದ್ರಿಂದ ಆ ಭಾಷೆ ಕೂಡ ನನ್ಗೆ ಬರುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.